ಜುಲೈ ಹದಿನಾಲ್ಕರಂದು ತನ್ನ ಹದಿಮೂರನೇ ವರ್ಷಾಚರಣೆ ಆಚರಿಸುತ್ತಿರುವ ಅಬ್ಬಕ್ಕ ಟಿವಿ ಚಾನೆಲ್ಗೆ ಬ್ಲೂ ಲೈನ್ಸ್ ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ಶೌಕತ್ ಶೌರಿ ಅವರು ಶುಭಾಶಯಗಳನ್ನು ಸಲ್ಲಿಸಿದ್ದಾರೆ.
Abbakka T V ಅವರ ಹದಿಮೂರು ಹದಿಮೂರು ವರ್ಷದ ಸಂಭ್ರಮ ಮತ್ತು ಅಬ್ಬಕ್ಕ ರಾಣಿ ಅಬ್ಬಕ್ಕ ಅವರದ ಹೈ ಐನೂರು ವರ್ಷದ ಸಂಭ್ರಮಕ್ಕೆ ನಾನು ಹೃದಯಪೂರ್ವಕವಾಗಿ ನಮ್ಮ ಒಂದು ಪ್ರತ್ಯೇಕ ಒಂದು ಆಶೀರ್ವಾದ, ಶುಭಾಶಯಗಳು ಕೊಟ್ಟು ಇದು ಒಂದು ಒಳ್ಳೆ ರೀತಿಯಲ್ಲಿ ಇದನ್ನು ಸಮ ಇದೊಂದು ಪ್ರೋಗ್ರಾಮ್ ಒಂದು ಒಳ್ಳೆಯ ರೀತಿಯಲ್ಲಿ ಆಗಬೇಕಂತೇಳಿ ನಾನು ಶುಭ ಕೋರುತ್ತೇನೆ. ಇದರಲ್ಲಿ ಎಲ್ಲ ಜಾತಿ ಮತ ಯಾವ ರಾಜಕೀಯ ಇಲ್ಲದೆ ಒಂದು ಹೋಗುವಂತಹ ಒಂದು Abbakka T V ಇದು. ಇದು ಬೆಳೆದು ಬಂದ ಒಂದು ರೀತಿ ನಾವು ನೋಡಿದರೆ ಇದರಲ್ಲಿ ಬಹಳ ಒಂದು ಇದುಂಟು. ಇವತ್ತು ಸ್ಟಾರ್ಟ್ ಉಳ್ಳಾಲದಿಂದ ಅವರು ಶುಭಾರಂಭ ಮಾಡಿ ಇವತ್ತು ಸ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ನಮ್ಮ ಹತ್ತಪಕ್ಕದ ರಾಜ್ಯ ಆದಂತಹ ಕೇರಳಕ್ಕೆ ಕೂಡ ಅವರು ಅದರ ಎಕ್ಸ್ಪಾನ್ಷನ್ ಮಾಡಿ ರೀತಿಯಲ್ಲಿ ಜನರ ಒಂದು ಮೆಚ್ಚುಗೆ ಪಡೆದು ಎಲ್ಲರ ಎಲ್ಲ ಎಲ್ಲ ಜಾತಿ ಧರ್ಮ ಎಲ್ಲರಿಗೆ ಕೂಡ ಒಂದು ಮೆಚ್ಚುಗೆ ಆದಂತಹ ಒಂದು ಟಿ ವಿ ಇದಾಗಿದೆ. ಆದ ಕಾರಣ ದೇವರು ಇವರನ್ನು ಒಂದು ಒಳ್ಳೆ ಇನ್ನೂ ಕೂಡ ಬೆಳೆದು ಒಂದು ರಾಜ್ಯ ಲೆವೆಲ್ನಲ್ಲಿ ಮತ್ತು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಅದೊಂದು ಒಂದು ಮೀಡಿಯಾ ಆಗಿ ಇವರು ಹೊರಬರಬೇಕಂತ ಹೇಳಿ ನಾನು ಶುಭ ಕೋರುತ್ತೇನೆ.